ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಾನಿವಾಗ ಹೇಳಲಿಕ್ಕೆ ಇಷ್ಟಪಡ್ತಿರುವಂಥ ವಿಷಯ ಏನಂದರೆ, ನಾನು ನನ್ನ ಬಗ್ಗೆ ಆದಂಥ ಅನ್ಯಾಯ, ನನಗೆ ಗಡಿಪಾರು ಮಾಡಿದಂಥ ವಿಷಯದ ಬಗ್ಗೆ ನಾನು ಚರ್ಚೆ ಮಾಡ್ತಾ, ನನಗೆ ಕಾನೂನಲ್ಲಿ ಈ ರೀತಿ ಅನ್ಯಾಯನ ಮಾಡಿದರೆ ಕೆಲವೊಂದು ರಾಜಕೀಯ ಮುಖಂಡರುಗಳು ಅನ್ನಿಸ್ಕೊಂಡವರು, ಹಾಗೆ ನಮ್ಮ circle inspector C P Anand Kumar Talakad station ಅವರು ಅಂತ ನಾನು ಆ ವಿಚಾರನ ಹೇಳುವಾಗ ನನಗೆ ಒಂದಿಷ್ಟು ನಮ್ಮ ದಲಿತ ನಾಯಕರುಗಳು ನನಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು ಕಾಮೆಂಟಲ್ಲಿ. ಹೇಗಂತಂದ್ರೆ, ನೀನು ಹಿಂದುತ್ವವಾದಿ, ಹಿಂದೂ ಧರ್ಮ ಅಂತ ಹೇಳ್ತೀಯಾ, ಸನಾತನ ಧರ್ಮ ಅಂತ ಹೇಳ್ತೀಯಾ, ಮತ್ತೆ ಜೈ ಶ್ರೀರಾಮ್ ಹೇಳ್ತೀಯ ನಿನ್ನ ಬಾಯಲ್ಲಿ, ನೀನೊಬ್ಳು ದಲಿತ ಹೆಣ್ಮಗಳು, ನಿನ್ನ ವಿಚಾರ ಹೇಗಿದೆ ಅಂತಂದ್ರೆ ಆರ್ ಎಸ್ ಎಸ್, ಬಜರಂಗ್ ದಳ, ವಿಶ್ವ ಹಿಂದೂ ಪರಿಷತ್, ಗೋರಕ್ಷಣೆ ಇಂಥ ಕಡೆ ಒಲವು ತೋರಿಸ್ತೀಯಾ, ನಮ್ಮ ದಲಿತ ಜನಾಂಗದಲ್ಲಿ ಅದನ್ನ ನಾವು ತಿರಸ್ಕಾರ ಮಾಡ್ತೀವಿ, ನೀನ್ ಇದನ್ನೆಲ್ಲ ಮಾಡಬಾರ್ದು, ನಾವು ದಲಿತ ನಾಯಕರುಗಳು ಹೇಗಂದ್ರೆ ಸಂವಿಧಾನಿಕ ಬದ್ಧವಾಗಿ ಸಂವಿಧಾನ ಬದ್ಧವಾಗಿ ನಾವು ಹೋರಾಟ ಮಾಡ್ತೀವಿ, ಈ ರೀತಿ ವಿಚಾರಗಳನ್ನ ಅವರು ಕಾಮೆಂಟ್ ಮುಖಾಂತರ, ಎದುರುಗಡೆ ಎಲ್ಲ ಕಾಮೆಂಟ್ ಮುಖಾಂತರ ಹಾಕ್ತಾ ಇದ್ರು. ನಾನೀಗ ನಮ್ಮ ದಲಿತ ನಾಯಕರು, ಕೆಲವು ದಲಿತ ನಾಯಕರಿಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಹೌದಪ್ಪ, ನೀವ್ ಹೇಳ್ತೀರಲ್ಲ ದಲಿತರು ಸಂವಿಧಾನಬದ್ಧವಾಗಿ ಹೋರಾಟ ಮಾಡ್ತೀರಾ ನೀವು, ಹೌದಾ? ನಾನು ಒಬ್ಬ ದಲಿತ ಹೆಣ್ಮಗಳಾಗಿ ನನ್ನ ಬಾಯಲ್ಲಿ ಜೈ ಶ್ರೀರಾಮ್, ಜೈ ಸನಾತನ ಧರ್ಮ ಅಂತ ಬರುತ್ತೆ, ನಾನು ಹಿಂದುತ್ವವಾದಿ ಅಂತ ಹೇಳ್ತೀನಿ, ಅದು ತಪ್ಪು ಅಂತೀರ. ಈಗ ನಾನು ಒಂದು ಮೂವತ್ತಾರು ವರ್ಷ ನನ್ನ ವಯಸ್ಸು, ಮೂವತ್ತಾರು ವರ್ಷದಿಂದ ನಾನು ನನ್ನ ದಲಿತ ಜನಾಂಗದಲ್ಲಿ ಏನು ನಡೆಯುತ್ತೆ ಏನು ನಡೆಯಲ್ಲ ಎಲ್ಲ ನೋಡ್ತಾ ಬರ್ತಾ ಇದ್ದೀನಿ. ನಮ್ಮಲ್ಲಿ ನಮ್ಮ ದಲಿತರು ಬೆಳಗ್ಗೆ ಎದ್ದ ತಕ್ಷಣ ಮನೆ ಕ್ಲೀನ್ ಮಾಡಿ ಹೊರಗಡೆ ಬಂದು ಬಾಗಿಲಿಗೆ ಬಾಗಿಲು ತೊಳೆದು ಬಾಗಿಲಿಗೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಬಿಟ್ಟು ಹೊಸಲಿಗೆ ಕೈ ಮುಗಿತೀವಿ. ಅದಾದ್ಮೇಲೆ ನಮ್ಮ ಮನೆಯಲ್ಲಿ ಹುಟ್ಟಿದಂಥ ಮೊದಲನೇ ಮಗುಗೆ ನಮ್ಮ ಮನೆ ದೇವರು ಅಂತ ಸುಮಾರು ನಮ್ಮ ದೇವರುಗಳಿದ್ದಾರೆ. ನಮ್ಮ ದೇವರಿಗೆ ಮೊದಲನೇ ಮಗುದ ಹೆಸರಿಡ್ತೀವಿ ದೇವ್ರಿಗೆ ಒಂದು. ಆ ಮೊದಲನೇ ಮಗುಗೆ ಮುಡಿ ಕೂಡ, ತಲೆ ಕೂದಲು ಕೂಡ ಕೊಡ್ತೀವಿ ದೇವ್ರಿಗೆ ಅಂತ ಹರಕೆನೆ ಕಟ್ಕೊಂಡಿರ್ತೀವಿ, ಆಯ್ತಾ? ಎರಡಾಯ್ತು. ಹೆಸರು ಕೊಡ್ ಹೆಸರಿಡ್ತೀವಿ ದೇವ್ರ ಮೇಲೆ, ಹಾಗೆ ಹರಕೆ ಪ್ರಕಾರ ಮುಡಿ ತೆಗೆಸುವಂತ ಕೆಲಸ ಮಾಡ್ತೀವಿ. ನಾಮಕರಣ ತೊಟ್ಲು ಶಾಸ್ತ್ರ ಅಂತ ಹೇಳಿ ಸೋದರ ಮಾವನೇ ಈ ರೀತಿ ತರಬೇಕು, ಶಾಸ್ತ್ರ ಸಂಪ್ರದಾಯಗಳನ್ನ ಮಾಡ್ತೀವಿ. ಅದಾದ ನಂತರ ನಮ್ಮ ದಲಿತ ಜನಾಂಗದಲ್ಲಿ ಸಿಗುವಂತ ನಾಯಕರುಗಳು ತುಂಬಾ ದೇವರ ಹೆಸರುಗಳೇ ಇರುವಂತ ನಾಯಕರುಗಳಿದ್ದಾರೆ. ಅವ್ರ ಹೆಸರುಗಳು ನಾನು ಯಾರನ್ನು ದ್ವೇಷಿಸ್ತಿಲ್ಲ. ನೀವ್ ಹೇಳಿದ್ರಲ್ಲ ಹಿಂದೂ ಧರ್ಮ ಅಂತ ಹೇಳ್ತೀಯ ನೀನು, ನೀನು ಒಬ್ಳು ದಲಿತ ಹೆಣ್ಮಗಳಾಗಿ ಅಂತೀರಲ್ಲ, ಅದಕ್ಕೆ ನಾನು ನಿಮಗೆ ಒಂದು ಸಣ್ಣ ಕ್ಲಾರಿಫಿಕೇಶನ್ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಅದಾದ ನಂತರ ನಮ್ಮ ದಲಿತ ಜನಾಂಗದ ನಾವು ಅಯ್ಯಪ್ಪ ಸ್ವಾಮಿ ಮಾಲೆನ ಹಾಕ್ಸ್ಕೊಳ್ತೀವಿ, ತುಂಬಾ ಸಾಹಸ ಸಂಪ್ರದಾಯವಾಗಿ ಸ್ವಾಮಿ ಅಯ್ಯಪ್ಪನ ಬೇಡ್ತೀವಿ, ಓಂ ಶಕ್ತಿ ಮಾಲೆಯನ್ನ ಹಾಕ್ಸ್ಕೊಳ್ತಾರೆ ಹೆಣ್ಮಕ್ಳು. ನಾವು ತಾಯಿಗೆ ಜಗನ್ಮಾತೆ ಓಂ ಶಕ್ತಿಗೆ ಕೈ ಮುಗ್ದು ಮಾಲೆ ಹಾಕ್ಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ಹಾಗೆ ಪ್ರತಿಯೊಂದು ಪೂಜೆ ಪುರಸ್ಕಾರಗಳಲ್ಲಿ ಓಡಾಡ್ತೀವಿ. ನಮಗೊಂದು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ದೇವ್ರೇ ಅಂತ ಹೋಗಿ ನಮ್ಮ ನಮ್ಮ ಮನೆ ದೇವ್ರಿಗೆ ಹೋಗಿ ಹರಕೆ ಕಟ್ಟಿ ಕೈ ಮುಗಿತೀವಿ.
ಇಷ್ಟೆಲ್ಲ ಮಾಡ್ತೀವಲ್ಲ, ಇದು ಇಷ್ಟೆಲ್ಲನೂ ಯಾವ ಧರ್ಮದಲ್ಲಿ ಮಾಡ್ತಾರೆ ಅಂತ ಸ್ವಲ್ಪ ನನಗೆ ತಿಳಿಸ್ಕೊಡ್ಬೇಕು ನೀವು. ಇಷ್ಟೇ ನನ್ನ ಪ್ರಶ್ನೆ. ನನಗೆ ನೀವು ನೀನೊಬ್ಳು ದಲಿತ ಹೆಣ್ಮಗಳಾಗಿ ನಿನ್ ಬಾಯಲ್ಲಿ ಹಿಂದುತ್ವ, ಹಿಂದೂ ಧರ್ಮ ಅಂತ ಹೇಳ್ತೀಯಾ, ಇದು ನಮಗೆ ಸಲ್ಲಲ್ಲ ನಾವು ದಲಿತರಿಗೆ ಅಂತ ನೀವು ಕೆಲವೊಂದು ದಲಿತ ನಾಯಕರುಗಳು ದೊಡ್ಡ ದೊಡ್ಡದಾಗಿ ಲೆಕ್ಚರ್ ಕೊಡ್ತಿದ್ದೀರಲ್ಲ ಸ್ವಾಮಿ, ಇದಿಷ್ಟುನು ಯಾವ ಧರ್ಮದಲ್ಲಿ ಶಾಸ್ತ್ರ ಸಂಪ್ರದಾಯ ಮಾಡ್ತಾರೆ ಅಂತ ನೀವು ನನಗೆ ಸ್ವಲ್ಪ ದಯಮಾಡಿ, ತುಂಬಾ ಅತಿ ಮೇಧಾವಿಗಳು, ಅತಿ ಬುದ್ಧಿವಂತರು ಇದನ್ನ ತಿಳಿಸ್ಕೊಡಿ. ನನಗೆ ಆಗಿರುವಂತ ಅನ್ಯಾಯದ ಬಗ್ಗೆ ನಾನು ಚರ್ಚೆ ಮಾಡಿದಾಗ ಒಂದು ಹೆಣ್ಣು ಮಗುವಿಗೆ ಕಾನೂನು ಯಾವ ರೀತಿ ಕಾನೂನನ್ನ ದುರ್ಬಳಕೆ ಪಡಿಸ್ಕೊಳ್ತಿದ್ದಾರೆ ಈ ಈ ಸರ್ಕಾರದವರಾಗ್ಲಿ ಅಥವಾ ಈ ಸರ್ಕಾರ ಹೇಳ್ದಂಗೆ ಕುಣಿಯುವಂತ ಈ ಪೊಲೀಸ್ ಅವರಾಗ್ಲಿ ಅನ್ನೋದ್ರ ಕಡೆ ನಿಮಗೆ ಗಮನ ಇಲ್ಲ. ನೀನೊಬ್ಳು ದಲಿತ ಹೆಣ್ಮಗಳು, ನೀನ್ ಹಿಂದೂ ಧರ್ಮ ಅಂತ ಯಾಕೆ ಹೇಳ್ತೀಯ? ನಾಚಿಕೆ ಆಗ್ಬೇಕು ನಿಮಗೆ ಆ ಥರ ಕಾಮೆಂಟ್ ಹಾಕುವಂತವರಿಗೆ. ನಾನು ನಿಮ್ಗಳ ಥರ ಎಲ್ಲ ಕೂತ್ಕೊಂಡು ಗುಬ್ಬಚ್ಚಿ ಹಂಗೆ ಕಾಮೆಂಟ್ ಹಾಕ್ಬಿಟ್ಟು ತಲೆ ತಪ್ಪಿಸ್ಕೊಳ್ಳಲ್ಲ, ನೇರವಾಗಿ ಹೇಳ್ತಿದ್ದೀನಿ. ಕೆಲವು ದಲಿತ ನಾಯಕರ ಸಂವಿಧಾನಬದ್ಧವಾದ ಹೋರಾಟನ ಸಾಕ್ಷಿ ಸಮೇತ ಹೊರಗಡೆ ತೆಗಿತೀನಿ. ಎಲ್ಲೋ ದೂರ ದೂರಲ್ಲ, ನನ್ನ ನರಸೀಪುರ ತಾಲೂಕಲ್ಲೇ ತೆಗಿತೀನಿ. ಬಂದು ನೋಡಕ್ ಸಿದ್ಧ ಇದ್ರೆ ಸಿಗೋಣ ಸ್ವಾಮಿ ಒಟ್ಟಿಗೆ.